ನಮಸ್ಕಾರ ಎಲ್ರಿಗೂ, welcome back. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ರೆ ಅಂತ ಅಂದ್ಕೊಂಡಿದ್ದೀನಿ. ನಾವು ಅಷ್ಟೇ ಎಲ್ಲರೂ ಚೆನ್ನಾಗಿದ್ದೀವಿ. ಇವತ್ತೊಂದು ಹೊಸ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೌದು, ನನಗೆ ಡೈಲಿ ವ್ಲಾಗ್ ಅಂತ ನಾನು ಯಾವತ್ತೂ ಮಾಡಲಿಲ್ಲ. ಯಾಕಂದರೆ ನನಗೆ ಮಾಡಲಿಕ್ಕಾಗೋದು ಇಲ್ಲ. ಬೆಳಗ್ಗಿಂದ ಸಂಜೆ ತನಕ ಅಂದರೆ ಇಬ್ಬರು ಮಕ್ಕಳನ್ನ ಇಟ್ಕೊಂಡು ಒಂದಿನ ಅದು ಮಾಡ್ತೀನಿ. ಅಂದರೆ ಒಂದಿನ ಫುಲ್ ಡೇ ಡೈಲಿ ವ್ಲಾಗ್ ಮಾಡ್ತೀನಿ ಸದ್ಯದಲ್ಲೇ. ಇದು ಬಂದು ನಮ್ಮ ಏರಿಯಾದಲ್ಲಿ ಕರ್ಗ ನಡೆದಿತ್ತು. ಸೊ ಅದ್ರದ್ದು ವಿಡಿಯೋ ಇದು. ನಾವು ಫುಲ್ಲೆಲ್ಲ ಜಾತ್ರೆ ಎಲ್ಲ ತಿರುಗಾಡ್ಬಿಟ್ಟು ಆಮೇಲೆ ಇನ್ನೇನು ಕರ್ಗ ಮೆರವಣಿಗೆ ಆಗೋ ಟೈಮಲ್ಲಿ ತಕ್ಕೊಂಡಿರೋ ವಿಡಿಯೋ. ನಾನು ಅಲ್ಲೆಲ್ಲ ವಿಡಿಯೋ ಮಾಡಲಿಲ್ಲ. ನಾನು ಆ್ಯಕ್ಚುಲಿ ಅವತ್ತು ಲೈವ್ ಮಾಡಿದ್ದೆ. ಅಲ್ಲೇನೇನು ಅಂಗಡಿಗಳೆಲ್ಲ ಹಾಕಿದರು ಎಲ್ಲನೂ ತೋರಿಸಿದ್ದೆ. ಯಾರಾದರೂ ನೋಡಿದರೆ ಗೊತ್ತಿರುತ್ತೆ. ಅದೇ ದಿನದ ವಿಡಿಯೋ ಇದು. ನಮ್ಮ ಕಡೆ ಎಲ್ಲ ಹೆಂಗೆ ಬೇರೆ ಬೇರೆ ಜಾತ್ರೆ ಇರುತ್ತೋ ಹಾಗೆ ಬೆಂಗಳೂರು ಕಡೆ ಕರ್ಗ ಅಂದ್ರೇ ಫೇಮಸ್ಸು. ಇಲ್ಲಿ ಆಲ್ಮೋಸ್ಟ್ ಎಲ್ಲ ದೇವರಿಗೂ ಈ ಥರ ಕರ್ಗ ಅಂತ ಮಾಡ್ತಾರೆ. ನನಗೆ ಇದ್ರ ಬಗ್ಗೆ ಅಷ್ಟಾಗಿ ಮಾಹಿತಿ ಗೊತ್ತಿಲ್ಲ. ಇದು ಬಂದು 2 ದಿನ ಇತ್ತು, 3 ದಿನ ಇತ್ತು ಜಾತ್ರೆ. ಬಂದುಬಿಟ್ಟು 3-4 ದಿನ ಇತ್ತು. ಬಟ್ ಕರ್ಗ ಬಂದುಬಿಟ್ಟು 2 ದಿನ ಇತ್ತು. ಅಂದರೆ ಒಂದಿನ ಹಸಿ ಕರ್ಗ, ಇನ್ನೊಂದು ಹೂವಿನ ಕರ್ಗ ಅಂತೇನೋ. ನಾನದು ಪೋಸ್ಟ್ರಲ್ಲಿ ನೋಡಿ ಹೇಳ್ತಾ ಇದ್ದೀನಿ ಅಷ್ಟೇ. ನನಗೂ ಅದ್ರ ಬಗ್ಗೆ ಅಷ್ಟಾಗೇನು ಗೊತ್ತಿಲ್ಲ. ಈ ಥರ ಅಂದರೆ ಗಂಡಸರು ಅಂದರೆ ಹುಡುಗಿರ ಥರ ಹೆಂಗಸ್ರ ಥರ ಕಾಸ್ಟ್ಯೂಮ್ ಹಾಕ್ಕೊಂಡು, ಅಂದರೆ ಸ್ವಲ್ಪ ಭರತನಾಟ್ಯ ಕಾಸ್ಟ್ಯೂಮ್ ಥರ ಇರುತ್ತೆ. ಅದು ತಲೆ ಮೇಲೆ ಈ ಥರ ಅದು ದೇವ್ರದ್ದೇನೋ ಅನ್ಸುತ್ತದು, ದೇವ್ರದ್ದೇ ಪಕ್ಕ. ಬಟ್ ಅದರಲ್ಲಿ ದೇವ್ರ ಮೂರ್ತಿ ಕುಳ್ಸಿರ್ತಾರೋ ಅದೇನು ನನಗೆ ಗೊತ್ತಿಲ್ಲ. ಅದನ್ನು ಹತ್ರದಲ್ಲಿ ನೋಡಲಿಕ್ಕಾಗಲಿಲ್ಲ ನನಗೆ. ಆ ಥರ ಫುಲ್ ಹೂವಿನ ಮಾಡಿರ್ತಾರೆ, ಅದನ್ನು ತಲೆ ಮೇಲೆ ಇಟ್ಕೊಂಡು ಕುಣಿತಾರೆ. ಅಷ್ಟು ಮಾತ್ರ ಗೊತ್ತು. ಬಟ್ ಇದು ಯಾವ ಥರ ಇದೆಲ್ಲ ಹೆಂಗೆ ಮಾಡ್ತಾರೆ ಅದೆಲ್ಲ ನನಗೇನು ಅಷ್ಟಾಗಿ ಗೊತ್ತಿಲ್ಲ. ನಾನು ಇದನ್ನು ಫಸ್ಟ್ ಟೈಮ್ ನೋಡಿದ್ದು ಬೆಂಗಳೂರಿಗೆ ಬಂದ ಮೇಲೇ. ಅದಕ್ಕೂ ಮುಂಚೆ ನನಗೂ ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ಬಟ್ ಬೆಂಗಳೂರಲ್ಲಂತೂ ಕರ್ಗ ಅಂದರೆ ಫೇಮಸ್ಸು. ಅಂದರೆ ಮೊದಲೆಲ್ಲ ಒಂದೊಂದು ಏರಿಯಾ ಒಂದೊಂದು ಹಳ್ಳಿ ಆಗಿತ್ತು ಅನಿಸುತ್ತೆ. ಅಂದರೆ ನಾನು ತಿಳ್ಕೊಂಡಿರೋ ಹಾಗೆ ಹಾಗೆ ಆಗಿರುತ್ತೆ ಕೂಡ. ಅಂದರೆ ಅಲ್ಲಲ್ಲೊಂದು ಒಂದೊಂದು ದೇವಸ್ಥಾನ ಇರುತ್ತಲ್ಲ, ಎಲ್ಲ ದೇವರಿಗೂ ಕರ್ಗ ಅಂತ ಮಾಡ್ಕೊಂಡು ಮಾಡ್ತಿದ್ರು ಅನಿಸುತ್ತೆ. ನಾನು ಮೊದಲೆಲ್ಲ ನೋಡಿದ್ದ, ಇಷ್ಟು ಹತ್ರದಿಂದ ನೋಡಿದ್ದಂದರೆ ಇದೇ ಫಸ್ಟ್ ಟೈಮ್. ಅದು ನಮ್ಮ ಮನೆಯವರೆಲ್ಲ ಬಂದಿದ್ದರಿಂದ ಹೋಗಿದ್ದೆ. ಇಲ್ಲಾಂದರೆ ನನ್ನ ಗಂಡ ಅಂತೂ ಇಲ್ಲೆಲ್ಲ ಬರಲ್ಲ. ನಾನು ಒಬ್ಬಳೇ ಹೋಗ್ಲಿಕ್ಕೂ ನಂಗೆ ಮನಸ್ಸಾಗಲ್ಲ, ಒಬ್ಬಳೇ ಏನಲ್ಲೆಲ್ಲ ಹೋಗೋದು ಅಂತ. ಅಂದರೆ ಹೆದರಿಕೆ ಅಂತಲ್ಲ, ಅಂದರೆ ಯಾರಾದರೂ ಇದ್ರೇ ಈ ಥರ ಎಲ್ಲ ಫಂಕ್ಷನ್ಗಳನ್ನೆಲ್ಲ ಅಟೆಂಡ್ ಮಾಡಲಿಕ್ಕೆ ಇಷ್ಟ ಆಗುತ್ತೆ. ಇಲ್ಲ ಅಂದರೆ ಒಬ್ಬರೇ ಯಾರು ಹೋಗ್ತಾರೆ ಅನಿಸುತ್ತೆ. ನಾನು ನಮ್ಮನೆ ಅಂದರೆ ನಮ್ಮನೆ ಕಿಟಕಿಯಿಂದ ನೋಡಿದ್ದಷ್ಟೇ. ಅಂದರೆ ಆವತ್ತು 12 ಗಂಟೆ ರಾತ್ರಿ ಆಗಿತ್ತು ಒಂದಿನ. ಅದೇ ಸೌಂಡ್ ಮಾಡ್ಕೊಂಡು ಬಂದರು. ಆಮೇಲೆ ಆಚೆ ನೋಡಿದ್ರೆ ಆಮೇಲೆ ನಮ್ಮ ಯಜಮಾನ್ರು ಹೇಳಿದ್ದು ಅದು ಕರ್ಗ ಅಂತ. ಅದೇ ಫಸ್ಟ್ ಟೈಮ್ ನಾನು ಒಂದೇ 3 ವರ್ಷದ ಹಿಂದೆ ನೋಡಿದ್ದೆ ಅನಿಸುತ್ತೆ. ಅಂದರೆ ಇದು ಪೋಸ್ಟರಲ್ಲೆಲ್ಲ ನೋಡಿದ್ದೆ, ಅಂದರೆ ಸ್ವಲ್ಪ ಹತ್ರದಿಂದ ನೋಡಿದ್ದಂದ್ರೆ ಅದೇ. ಅದಾದಮೇಲೆ ಇದನ್ನೇ ಇಷ್ಟು ಹತ್ರದಿಂದ ನೋಡಿದ್ದು. ತುಂಬ ಜನ ನನ್ನ ಬೆಂಗಳೂರಲ್ಲಿರೋ ಫ್ರೆಂಡ್ಸ್ ಎಲ್ಲ ಸುಮಾರು ಜನ ಎಲ್ಲ ಸ್ಟೇಟಸ್ ಎಲ್ಲ ಹಾಕ್ತಾರೆ, ಅಲ್ಲಿ ಕರ್ಗ ಇಲ್ಲಿ ಕರ್ಗ ಅಂತ. ಅದೆಲ್ಲ ನೋಡಿದ್ದೆ. ಬಟ್ ನಾನಾಗೆ ಹೋಗಿ ನೋಡಿದ್ದು ಇದೇ ಫಸ್ಟ್ ಟೈಮ್ ಕರ್ಗ ಅಂದರೆ. ಮತ್ತೆ ಯಾವತ್ತಾದರೂ ಇನ್ನೂ ತುಂಬ ನಡೆಯುತ್ತೆ ಬೆಂಗಳೂರಲ್ಲಿ ಕರ್ಗ ಅನ್ನೋದು. ಇನ್ಯಾವತ್ತಾದರೂ ಬೇರೆ ಕಡೆ ಹೋದರೆ ಇನ್ ಡೀಟೇಲಾಗಿ ನನಗೆ ಮಾಹಿತಿ ಸಿಕ್ಕರೆ ತಿಳ್ಕೊಂಡು ಮುಂದಿನ ವೀಡಿಯೋಸಲ್ಲಿ ಹೇಳ್ತೀನಿ, ಓಕೆನಾ? ಮತ್ತೇನು ವೀಡಿಯೋಸ್ ಮಾಡಲಿಲ್ಲ ನಾನು, ಯಾಕಂದರೆ ನಾನು ಆಲ್ರೆಡಿ ಲೈವಲ್ಲಿ ತೋರಿಸಿದ್ದೆ ಅನಿಸುತ್ತೆ. ಗೊತ್ತಿಲ್ಲ, ಅದು ಕ್ಲಿಯರ್ ನೆಟ್ವರ್ಕ್ ಚೆನ್ನಾಗಿದ್ದರೆ ಕ್ಲಿಯರ್ ಬಂದಿರುತ್ತೆ, ಇಲ್ಲ ಆದರೆ ಬ್ಲರ್ರಾಗಿ ಬಂದಿರುತ್ತೆ. ಬಟ್ ಲೈವ್ ಮಾಡಿದ್ದೆ ಅವತ್ತು. ಮತ್ತು ಅದರಲ್ಲೂ ಆವಾಗ ಮಕ್ಕಳು ಬೇರೆ ಇದ್ದರು, ಸುಸ್ತು ಬೇರೆ ಆಗಿತ್ತು. ಆಮೇಲೆ ಸ್ವಲ್ಪ ಹೊತ್ತಿಗೆ ನಮ್ಮ ಯಜಮಾನ್ರು ಬಂದರು, ಅಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋದರು. ಅವ್ರನ್ನ ಕಳ್ಸ್ಕೊಟ್ಟು ನಾನು ಚಿಕ್ಕಿ ಸ್ವಲ್ಪ ಹೊತ್ತು ಮತ್ತೆ ತಿರ್ಗಾಡ್ಬಿಟ್ಟು ಒಂದಿಷ್ಟು ಪರ್ಚೇಸ್ ಎಲ್ಲ ಮಾಡಿಬಿಟ್ಟು ಬಂದ್ವಿ. ಇದು ಬಂದು ನೆಕ್ಸ್ಟ್ ಡೇ ಚಂದನ್ ಮನೆಗೆ ಹೋಗಿದ್ವಿ. ನಾವು ಆಲ್ರೆಡಿ ನೋಡಿದ್ವಿ, ನಾನು, ನನ್ನ ಗಂಡ, ತಮ್ಮ, ತಮ್ಮನ ಹೆಂಡತಿ ಸುಷ್ಮಾ, ಅವು ನಾವು ಇಷ್ಟು ಜನ ಹೋಗಿದ್ವಿ.
ಅವತ್ತು ಆಲ್ರೆಡಿ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಅದಾದ ಇವ್ರು ಇವಾಗ ಬಂದಿದ್ದಲ್ವ, ಸೊ ಇವರು ಒಂದು ಸಲ ನೋಡಬೇಕಿತ್ತು ಮನೇನ ಅಂತ ಹೇಳ್ಬಿಟ್ಟು ಎಲ್ಲರೂ ಒಟ್ಟಿಗೆ ಹೋಗ್ತಿದ್ವಿ. ಬೆಳಗ್ಗೆನೇ ಹೋಗ್ಬೇಕು ಅಂದ್ಕೊಂಡು ಅದು ಮಧ್ಯಾಹ್ನ ಆಗೋಯ್ತು. ಆಮೇಲೆ ಇವಾಗ ಹೊರಟಿದ್ವಿ. ಎಷ್ಟು ಗಂಟೆ? ಆಲ್ಮೋಸ್ಟ್ ಒಂದು 11:30 ಹೊರಟಿದ್ವಿ. ಅವ್ರ ಮನೆ ಹೋಗುವಷ್ಟರಲ್ಲಿ ಬೆಂಗಳೂರು ಟ್ರಾಫಿಕ್ ಬೆಂಗಳೂರವ್ರಿಗೆ ಗೊತ್ತಿರುತ್ತೆ. ಒಂದು 2 ಗಂಟೆ ಅಂದರೆ 2 ತಾಸೇನೋ ಆಯಿತು ನಮ್ಮ ಮನೆಯಿಂದ ಅವ್ರ ಮನೆಗೆ ಹೋಗಲಿಕ್ಕೆ. 20-25 ಕಿಲೋಮೀಟ್ರ್ ಆಗುತ್ತೆ ನಮ್ಮ ಮನೆಯಿಂದ ಅವ್ರ ಮನೆಗೆ. ಊರಲ್ಲಾದರೆ 25 ಕಿಲೋಮೀಟ್ರ್ ಅಂದರೆ ಅರ್ಧ ತಾಸಿಗೆಲ್ಲ ಹೋಗ್ಬಿಡ್ತೀವಿ. ಬಟ್ ಬೆಂಗಳೂರು ಅಂದರೆ ಟೈಮ್ ಆಗೇ ಆಗುತ್ತೆ. ಆ್ಯಕ್ಚುಲಿ ಅವಳಿರೋ ಏರಿಯಾ ಕಡೆ ಅಂತೂ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ. ಸೊ ಹಾಗಾಗಿ ಲೇಟ್ ಆಗೋಯ್ತು. ನಾವು ಮುಟ್ಟಬೇಕಾದ್ರೆ 2:30 3 ಗಂಟೆ ಅನಿಸುತ್ತೆ. ಅಂದರೆ ನಾನು ಅಮ್ಮ ಚಿಕ್ಕಿ ಮನೆಯಿಂದ ಹೊರಟಿದ್ವಿ. ಪಪ್ಪ ಮತ್ತು ಕಾಕ ಬೇರೆ ಕಡೆ ಹೋಗಿದ್ರು. ಆಮೇಲೆ ಅವ್ರಿಗೆ ವೆಯ್ಟ್ ಮಾಡಿ ಮೆಜೆಸ್ಟಿಕ್ ಹೋಗಿ ಅವ್ರಿಗೆ ವೆಯ್ಟ್ ಮಾಡಿ ಅವ್ರನ್ನ ಕರ್ಕೊಂಡು ಹೋಗುವಷ್ಟರಲ್ಲಿ ಲೇಟ್ ಆಗೋಯಿತು. ಮತ್ತು ನಾನು ಅವ್ರ ಮನೇಲೇನು ವೀಡಿಯೋ ಮಾಡಲಿಲ್ಲ. ಚಂದನ ನಮ್ಮ ಜೊತೆ ವಾಪಸ್ ಬಂದಿದ್ಲು. ನಾನು ಆಲ್ರೆಡಿ ತೋರಿಸಿದ್ನಲ್ಲ ಅವ್ಳ ರೂಮೆಲ್ಲ, ಮತ್ತೇನು ವೀಡಿಯೋ ಮಾಡಿಲ್ಲ. ಯಾಕಂದರೆ ನಾವು ಇದ್ದಿದ್ದೇ ಸ್ವಲ್ಪ ಹೊತ್ತು ಹೋದ್ವಿ, ಊಟ ಮಾಡಿದ್ವಿ, ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ, ಆಮೇಲೆ ವಾಪಸ್ ಬಂದ್ವಿ. ಇಲ್ಲಿ ಸಂಜೆ ಬಂದು ಅದೇ ಕರ್ಗ ಇತ್ತಲ್ಲ, ಅದರಿಂದ 2-3 ದಿನ ಫಂಕ್ಷನ್, 2 ದಿನ ಫಂಕ್ಷನ್ ಇತ್ತು. ಇದು ಸೆಕೆಂಡ್ ಡೇ. ಅಂದರೆ ಅನುರಾಧ ಭಟ್ಟು, ಬೇರೆ ಯಾರ್ಯಾರು ಸಿಂಗರ್ಸ್ ಎಲ್ಲ ಬಂದಿದ್ದರು. ಜೀ ಕನ್ನಡ ಸರಿಗಮಪದಲ್ಲೆಲ್ಲ ಸರಿಗಮಪ ವಿನ್ನರ್ ಅನಿಸುತ್ತೆ ದರ್ಶನ್ ಅಂತ. ನಾನು ನೋಡಲ್ಲ ಆ ಪ್ರೋಗ್ರಾಮು, ಬಟ್ ಅಲ್ಲಿ ಅನೌನ್ಸ್ ಮಾಡ್ತಾಯಿದ್ರು. ಸೊ ಹಾಗಾಗಿ ಹೇಳಿದೆ. ಅವರೆಲ್ಲ ಬಂದರು. ಆಮೇಲೆ ಧ್ರುವ ಸರ್ಜಾ ಬಂದಿದ್ದರು. ನಾನು ಎಲ್ಲ ಇವೆಂಟ್ ಮುಗಿಯೋ ತನಕನೂ ನಾವಿರಲಿಲ್ಲ. ನಾನು ಚಂದು ಸ್ವಲ್ಪ ಅವ್ರದ್ದೊಂದು ಸಾಂಗ್ ನೋಡ್ಕೊಂಡ್ವಿ, ಅನುರಾಧ ಭಟ್ ಅವ್ರದ್ದು. ಆಮೇಲೆ ಸ್ವಲ್ಪ ಸ್ಟೇಜ್ ಪ್ರೋಗ್ರಾಮ್ ಏನೋ ಇತ್ತು ಅನಿಸುತ್ತೆ. ಸೊ ಹಾಗಾಗಿ ನಾವು ಹೋಗುವ ಅಂತ ಹೇಳ್ಬಿಟ್ಟು ಅವಳು ಅವತ್ತೇ ಬಂದಿದ್ಲಲ್ಲ, ಸೊ ಅವಳು ಸ್ವಲ್ಪ ಜಾತ್ರೆ ಪೇಟೆಲ್ಲ ಸುತ್ತಾಡ್ಕೊಂಡು ಬರುವಂತ ಹೋದ್ವಿ.
ಫೋಕಸ್ ಜಾಸ್ತಿ ಹಾಕಿದ್ರ ಲೈಟ್.
ನಿಜವಾಗ್ಲೂ ಇವ್ರ ವಾಯ್ಸ್ ನಾವು ಮೂವಿಲೆಲ್ಲ ಹೆಂಗೆ ಕೇಳ್ತೀವಿ, ಲೈವಲ್ಲೂ ಅದೇ ಥರ ಇದೆ, ಅಷ್ಟೇ ಸಖತ್ತಾಗಿದೆ. ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಇವ್ರ ವಾಯ್ಸ್ ಅಂದರೆ ಲೈವಲ್ಲಿ ಕೇಳಿ. ಇದೇ ನೋಡಿ ನಾವು ಅಲ್ಲಿ ಜಾತ್ರೆಗೆ ಹೋಗಿ ತಂದಿದ್ದು. ನಾವಳಿಗೆ ಚಂದನ ಹೊಸ ರೂಮ್ಗೆ ಹೋಗಿದ್ದಾಳಲ್ಲ, ಕಬ್ಬರ್ಡು ಅಂದರೆ ಇಬ್ಬರು ಇರೋದಲ್ವ, ಸುಮಾರು ದೊಡ್ಡದೇ ಇದೆ. ಬಟ್ ಇಬ್ಬರಿಗೆ ಸ್ವಲ್ಪ ಕಡಿಮೆ ಆಗುತ್ತೆ. ಹುಡುಗಿರಂದ್ರಂತೂ ಬಿಡಿ, ಬಟ್ಟೆ ರಾಶಿ ರಾಶಿ ತಂದು ತಂದು ತುಂಬ್ತಿರ್ತಾರೆ. ಅದಕ್ಕೆ ಅವಳಿಗೆ ಇದೊಂದು ಬೇಕಿತ್ತು. ಸೊ ಹಾಗೆ ನಾನು ಒಂದು ತಗೊಂಡೆ. ಅಂದರೆ ಅಮ್ಮ, ತಂಗಿ, ಸುಷ್ಮಾ ಅವರೆಲ್ಲ ಬಂದರೆ ಅವ್ರದ್ದೆಲ್ಲನೂ ಅಂದರೆ ಡೈಲಿ ವೇರ್ ಬಟ್ಟೆನ ಹಾಕಿಡಲಿಕ್ಕೆ ಇದು ಇರಲಿ ಅಂತ ನನಗೂ ಒಂದು ತೊಗೊಂಡೆ. ನಾನು ಅವಳು ಒಂದೊಂದು ತೊಗೊಂಡ್ವಿ. ಆಮೇಲೆ ಇನ್ನೊಂದು ಇದು ತಂದಿದ್ದೆ, ಅಂದರೆ ಉಪ್ಪಿನಕಾಯಿ ಭರಣಿ ಬರುತ್ತಲ್ಲ ಪಿಂಗಾಣಿದು, ಅದೊಂದು ತಂದಿದ್ದೆ. ಅದು ತೋರಿಸ್ಲಿಕ್ಕೆ ನೆನಪಿಲ್ಲ. ಇದು ಬಂದು ಅದರ ನೆಕ್ಸ್ಟ್ ಡೇ ಅಲ್ಲಿ ನಾವು ದೇವ್ರ ಹತ್ರ ಹೋಗಿರಲಿಲ್ಲ, ದೇವ್ರು ಕೂರಿಸಿದ್ವಲ್ಲ, ಕೂರಿಸಿರ್ತಾರಲ್ಲ ಅಲ್ಲಿ. ಸೊ ಹಾಗೆ ದೇವಸ್ಥಾನ ಅಲ್ಲಿ ದೇವ್ರಿಗೆ ಕೈ ಮುಗಿದು ಅವತ್ತಲ್ಲಿ ಊಟ ಇತ್ತು. ಸೊ ಅಲ್ಲೇ ಊಟ, ನಾನು ಚಿಕ್ಕಿ ಇಬ್ಬರೇ, ನನ್ನ ಮಕ್ಳು ಕರ್ಕೊಂಡೋಗಿದ್ವಿ. ಉಳ್ದವರೆಲ್ಲ ಅವತ್ತು ಸಂಡೇ ಮನೇಲಿ ಮಟನ್ ಮಾಡಿದ್ವಿ, ಅವರೆಲ್ಲ ಮಟನ್ ತಿನ್ಕೊಂಡು ಮನೇಲೇ ಇದ್ದರು. ನಾನು ಚಿಕ್ಕಿ ಇಬ್ಬರೇ ಹೋಗಿ ಬಂದ್ವಿ. ನೋಡಿ ಎಷ್ಟು ಸಖತ್ತಾಗಿ ಕೂರಿಸಿದಾರಲ್ವ ದೇವರನ್ನು. ಈ ಥರ ಡೆಕೋರೇಷನ್ನು, ಈ ಥರ ದೇವ್ರನ್ನ ಕೂರಿಸೋದು ನಮ್ಮ ಕಡೆ ರೇರ್ ಅನಿಸುತ್ತೆ. ರೇರಲ್ಲ, ಈ ಥರ ಕೂರಿಸಲ್ಲ. ಬಟ್ ಬೆಂಗಳೂರು ಕಡೆ ಮಾತ್ರ ದೇವ್ರನ್ನ ಕೂರಿಸೋದಿದ್ರೆ ಇದೇ ಥರ ಕೂರಿಸ್ತಾರೆ ಎಲ್ಲ ಕಡೆಯೂ. ಅದು ನೋಡಲಿಕ್ಕೆ ಒಂಥರ ಖುಷಿ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ ದೇವಿಗೆ. ಇದು ಬಂದು ಊಟಕ್ಕೆ ಬಂದ್ವಿ. ಊಟ ಅಂತೂ ಸಖತ್ತಾಗಿತ್ತು. ಡಿಟ್ಟೋ ಬೆಂಗಳೂರು ಮದುವೆ ಊಟ. ಯಾರೆಲ್ಲ ಬೆಂಗಳೂರು ಮದುವೆ ಊಟ ತಿಂದಿರ್ತಾರೆ ಗೊತ್ತಿರುತ್ತೆ. ಮೂರ್ನಾಲ್ಕು ಥರದ ಸ್ವೀಟು, ಮೂರ್ನಾಲ್ಕು ಥರದ ಪಲ್ಯ, ಅದೇ ಇನ್ನೇನು. ಚೆನ್ನಾಗಿತ್ತು ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನಾವು ಹೋಗಬೇಕಾದ್ರೆ ಹೇಳಿದ್ದೆ ನಾನು ನನ್ನ ಗಂಡನ ಹತ್ರ, ಎಲ್ಲರೂ ರೆಡಿಯಾಗಿರಿ ಅಂತ. ಯಾಕಂದರೆ ಲಾಸ್ಟಲ್ಲಿ ರೆಡಿ ಆಗೋದು ನನ್ನ ಗಂಡ, ಅದಕ್ಕೆ ಅವನ ಹತ್ರನೇ ಹೇಳಿದ್ದೆ. ಬಟ್ ಅವ್ರು ಯಾರೂ ರೆಡಿಯಾಗಿರಲಿಲ್ಲ. ನಾವು ಹೋದ್ಮೇಲೆಲ್ಲ ರೆಡಿಯಾಗಿ ಅದು ಸಂಜೆ ಆಗೋಯಿತು. ಅಂದರೆ ಅವರು ವಿಧಾನಸೌಧ ನೋಡಿರಲಿಲ್ಲ ನಮ್ಮ ಚಿಕ್ಕಿ ಕಾಕ ಅವರೆಲ್ಲ. ಅದಕ್ಕೋಸ್ಕರ ಇಲ್ಲೊಂದು ಬೆಂಗಳೂರಲ್ಲಿ ಅಂದರೆ ವಿಧಾನಸೌಧ ಸ್ವಲ್ಪ ಫೇಮಸ್ಸೇ ಅಲ್ವಾ, ಅಂದರೆ ಅಪರೂಪಕ್ಕೆ ಬರೋರಿಗೆ ಹಾಗೆ ಅಂದರೆ ವಿಧಾನಸೌಧ ಅಲ್ಲೊಂದು ಫೋಟೋ ಬೇಕು ಅಂತ ಅನಿಸುತ್ತೆ. ಸೊ ಹಾಗಾಗಿ ಅವ್ರನ್ನ ಅಲ್ಲಿ ಕರ್ಕೊಂಡೋಗಿದ್ದೆ ವಿಧಾನಸೌಧದ ಹತ್ರ. ಒಳಗಂತೂ ಬಿಡಲ್ಲ ಜನಸಾಮಾನ್ಯರನ್ನು. ಸೊ ಆಚೆ ಕಡೆ ಎಷ್ಟು ಜನ ಇದ್ದರು ಅಂದರೆ, ಅವತ್ತು ಸಂಡೇ ಬೇರೆ ಅಲ್ವಾ, ಸಿಕ್ಕಾಪಟ್ಟೆ ಜನ ಇದ್ದರು. ನಾವು ಸ್ವಲ್ಪ ಫೋಟೋ ಶೂಟೆಲ್ಲ ಮಾಡಿಕೊಂಡು ಅವ್ರದ್ದೆಲ್ಲ ಫೋಟೋ ಗೀಟೋ ಎಲ್ಲ ತಕ್ಕೊಂಡು ಆಮೇಲೆ ಬಂದ್ವಿ.
ಬರೀ ಈ ಕಡೆ ನೋಡು. ಮೂಳೆ. ಹಾ, ಬನ್ನಿ. Slow slow. ಏ ಕಾಕ, ಈಗೊಂದು ಫೋಟೋ ತಗೊಂಡು ನಿಮ್ದು.
ಅಲ್ಲೋಡು ಅಲ್ಲೋಡು ಡ್ಯಾಡು. ಕಣ್ ಕಣ್ ಕಣ್.
ಸ್ವಲ್ಪ ಫೋಟೋ ಎಲ್ಲ ತಕ್ಕೊಂಡು ಇನ್ನೂ ಎಷ್ಟೊತ್ತಿರ್ಲಿಕ್ಕಾಗತ್ತೆ ಅಲ್ಲಿ. ಸ್ವಲ್ಪ ನನ್ನ ಮಕ್ಕಳಂತೂ ಸಿಕ್ಕಾಪಟ್ಟೆ ಆಟ ಆಡ್ತಿದ್ರು ಅಲ್ಲಿ. ಜನನೂ ಸಿಕ್ಕಾಪಟ್ಟೆ ಇದ್ರಲ್ವ, ಸೊ ಹಾಗಾಗಿ ನನ್ನ ಮಗಳಂತೂ ಅವಳನ್ನ ಹಿಡಿಲಿಕ್ಕೆ ಆಗ್ತಿರ್ಲಿಲ್ಲ. ಅಲ್ಲಿಂದ ಬಂದರೆ ಸಾಕಾಯ್ತು ನಮಗೇನೆ. ಅಂದರೆ ಫುಟ್ಪಾತ್ ದೊಡ್ಡದಿದೆ, ಬಟ್ ಅವಳು ಫುಟ್ಪಾತಿಂದ ಆ ಕಡೆ ಎಲ್ಲ ಹೋಗ್ತಿದ್ಲು ರೋಡ್ಗೆಲ್ಲ. ಸೊ ಇದೇನು ಪ್ಲ್ಯಾನ್ ಇರಲಿಲ್ಲ ಮಾಲಿಗೆ ಹೋಗಬೇಕು ಅಂತ. ವಿಧಾನಸೌಧ ಹೋಗಿ ಒಂದೆರಡು ಫೋಟೋ ತೊಗೊಂಡು ಮನೆಗೆ ಬರುವ ಅಂದ್ಕೊಂಡು ಆನ್ the ವೇನೇ ಲುಲು ಮಾಲ್ ಇದೆ ನಮ್ಮ ಮನೆಗೆ ವಾಪಸ್ ಬರಬೇಕಾದ್ರೆ. ಸೊ ಹಾಗಾಗಿ ಅಲ್ಲೂ ಒಂದು ಸುಮ್ಮನೆ ಹೋಗ್ಬಿಟ್ಟು ಮಕ್ಕಳಿಗೋಸ್ಕರನೇ ಹೋಗಿದ್ದು. ಅವ್ರಿಗೆ ಖುಷಿ ಆಗುತ್ತಲ್ಲ, ಈ ಬೆಂಗಳೂರಲ್ಲಿ ಮನೇಲಿ ಇದ್ದು ಇದ್ದು ನಮಗೇನೆ ಬೋರ್ ಆಗುತ್ತೆ, ಇನ್ನು ಅವ್ರಿಗೆ ಎಷ್ಟು ಬೋರ್ ಆಗಬೇಡ. ಅದಕ್ಕೋಸ್ಕರ ಅವ್ರಿಗೋಸ್ಕರನೇ ಅಲ್ಲಿ ವಿಧಾನಸೌಧ ಸಿಕ್ಕಾಪಟ್ಟೆ ಆಟ ಆಡ್ತಿದ್ರು ಅವರು, ಆ ಜನರನ್ನೆಲ್ಲ ನೋಡಿಬಿಟ್ಟು. ಸೊ ಹಾಗಾಗಿ ಅಲ್ಲೊಂದು ಸುಮ್ಮನೆ ಹೀಗೆ ಒಂದು ರೌಂಡ್ ಹಾಕ್ಕೊಂಡು ಬರುವ ಅಂತ ಮಾಲ್ಗೆ ಹೋದ್ವಿ. ಅಲ್ಲಂತೂ ಪರ್ಚೇಸ್ ಮಾಡಲಿಕ್ಕಂತೂ ಹೇಳಲಿಕ್ಕೆ ಬೇಡ. ಅಂದರೆ ಮಿಡ್ಲ್ ಕ್ಲಾಸ್ ಅವ್ರಿಗೆ ಕೈಗೆಟುಕದ ಬೆಲೆಗಳಲ್ಲಿ ಇರುತ್ತೆ ಅಲ್ಲಿದ್ದು ಬ್ರ್ಯಾಂಡೆಡ್ ಐಟಮ್ಸು. ಅಲ್ಲಿ ತಗೋಬೋದು ಅಂದರೆ ಇವಾಗ ಝುಡಿಯೋ ಒಂದು ಟ್ರೈ ಮಾಡ್ಬೋದು ಅಷ್ಟೇ. ಅಂದರೆ ಒಂದು ರೇಂಜಲ್ಲಿ ಇರುತ್ತೆ ಅಲ್ಲಿ ಪ್ರೈಸ್. ಹೋಗಿದ್ವಿ ಒಂದೆರಡು ಶರ್ಟ್ ನೋಡಬೇಕು ಅಂತ, ಬಟ್ ಅಲ್ಲಿ ಅಷ್ಟಾಗಿ ಸ್ವಲ್ಪ ಕಲೆಕ್ಷನ್ಸ್ ಇಷ್ಟ ಆಗಲಿಲ್ಲ. ಮತ್ತು ಈ ಮಕ್ಕಳನ್ನ ಇಟ್ಕೊಂಡಂತೂ ಎಲ್ಲೂ ಶಾಪಿಂಗ್ ಆಗಲಿ ಎಲ್ಲೂ ಹೋಗಲಿಕ್ಕೂ ಆಗಲ್ಲ. ಯಾಕಂದರೆ ಅವರು ನಾವೊಂದು ಕಡೆ ನೆಮ್ಮದಿಯಾಗಿ ಅಲ್ಲಿ ನೋಡಲಿಕ್ಕೂ ಆಗಲ್ಲ, ಈ ಕಡೆ ಈ ಮಕ್ಕಳನ್ನ ಹಿಡ್ಕೊಳ್ಳಿಕ್ಕೂ ಆಗಲ್ಲ. ಸ್ವಲ್ಪ ಹೊತ್ತು ನೋಡಿದ್ವಿ, ನನಗಂತೂ ಸಾಕಾಯಿತು. ಅದಕ್ಕೆ ಅಯ್ಯೋ ಬೇಡ ಅಂತೇಳ್ಬಿಟ್ಟು ಆಮೇಲೆ ಆಚೆ ಬಂದ್ವಿ.
ಏಯ್, no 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 no. Chicken ಅವಳು ನೋಡ್ಕಗ.
ಅದಕ್ಕೆ ಫಸ್ಟ್ ಟೈಮ್. ಈಗ ಎಲ್ಲರೂ ನಿಂತ್ಕೊಂಡೇನು.
ಹಲೋ, ನಾವು ಬಂದಿದ್ದೇವೆ ಇಲ್ಲಿ ಮಾಲ್ಗೆ. ತಗೊಂತ ಇಲ್ಲ, ಚಿಕನ್ ತಿಂದ್ರೆ ಕಬಾಬ್ ತಿಂದ್ರೆ ಅಷ್ಟೇ.
ಕಬಾಬ್ ಅಲ್ಲ, ರೋಲ್.
ರೋಲ್ ಅಲ್ಲ. All the best. ಇವ್ರು ಬಂದರೆ ತುಕ್ಕ ಇಲ್ಲ, ಮೇಲೆ ತುಕ್ಕ ಅದು ವಾಪಸ್ ರಿಟರ್ನ್ ಕೆಳಗೆ. ಮಾತಾಡಿ.
ನಡೀರಿ ಇಲ್ಲಿ ಬನ್ನಿ. ಅರೆ, ಇಲ್ಲಿ ನೋಡಿ, ಹಾಯ್ ಮಾಡು, ಹಾಯ್ ಬಾಯ್ ಮಾಡು.
ಹಾಯ್ ಬೆಂಗಳೂರು.
ಪಪ್ಪಿ ಕೊಡು, ಪಪ್ಪಿ ಕೊಡು.
ಪಪ್ಪಿ ಕೊಟ್ಬಿಡು.
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಎಂಡ್ ಮಾಡೋ ಟೈಮ್ ಬಂದೇ ಬಿಡ್ತು. 3 ದಿನದ ವಿಡಿಯೋನ ಒಂದೇ ವ್ಲಾಗಲ್ಲಿ ಹಾಕಿದ್ದೀನಿ. ಯಾಕಂದರೆ ಒಂದೇ ದಿನದ ಫುಲ್ ಮಾಡಲಿಕ್ಕಾಗಲ್ಲ, ಅದಕ್ಕೆ ಅವತ್ತವತ್ತು ಮಾಡಿದ್ದನ್ನು ಅಷ್ಟನ್ನು ಕಂಬೈನ್ ಮಾಡಿ ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ. ಹೋಪ್ ನೀವು ಈ ವಿಡಿಯೋನ ತುಂಬ ಎಂಜಾಯ್ ಮಾಡಿರ್ತೀರ ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಮತ್ತೆ ಸಿಗುವ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.